Welcome back to Suma Mahesh YouTube channel. ಇವತ್ತು ಲಾಗ್ನ ಬೆಳಗ್ಗೆಯಿಂದಲೇ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನು ಹೊಸದಾಗಿ ವಿಡಿಯೋನ ನೋಡೋಂಥವ್ರು ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಲಾಗ್ ಬಂದು ಅಕ್ಷಯ ತೃತೀಯದ ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗೆ ಬೇಗ ಎದ್ದು ಕೆಲಸಗಳೆಲ್ಲ ಮುಗಿಸಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಇವಾಗ ದೇವ್ರ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಅಕ್ಷಯ ತೃತೀಯ ಇರೋದ್ರಿಂದ ಲಕ್ಷ್ಮೀ ದೇವಿಗೆ ಪ್ರಿಯವಾಗಿರೋ ಉಪ್ಪಿನ ದೀಪನ ಹಚ್ಚೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಉಪ್ಪಿನ ದೀಪನ ಹಚ್ಚಿ ಜೊತೆಗೆ ಕುಬೇರ ಲಕ್ಷ್ಮೀ ಪೂಜೆ ಕೂಡ ಮಾಡ್ತೀನಿ. ಇವತ್ತು ವಿಶೇಷವಾಗಿ ಅಕ್ಷಯ ತೃತೀಯ ಇರೋದ್ರಿಂದ ಇವತ್ತಿನ ದಿನ ಮನೆಗೆ ಏನೇ ಹೊಸ ವಸ್ತುನ ತಂದರೂ ಕೂಡ ಎಲ್ಲ ದುಪ್ಪಟ್ಟಾಗುತ್ತೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಚಿನ್ನ ಅಥವಾ ಬೆಳ್ಳಿನ ಖರೀದಿ ಮಾಡ್ತಾರೆ. ಹಾಗೆಯೇ ಇವತ್ತು ವಿಶೇಷವಾಗಿ ಲಕ್ಷ್ಮೀ ಸ್ವರೂಪವಾಗಿರೋ ಅಕ್ಕಿ, ಬೇಳೆ, ಬೆಲ್ಲ, ಅರಿಶಿಣ, ಕಲ್ಲುಪ್ಪು, ಜೇನುತುಪ್ಪ ಇದನ್ನೆಲ್ಲ ಮನೆಗೆ ತಂದು ಇಡೋದ್ರಿಂದ ತುಂಬಾ ಒಳ್ಳೆಯದು ಅನ್ನೋದು ಒಂದು ನಂಬಿಕೆ. ಪೂಜೆ ಮಾಡೋದಕ್ಕೆ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ದೇವ್ರ ಫೋಟೋಗೆಲ್ಲ ಹೂನ ಹಾಕಿ ಅಲಂಕಾರ ಮಾಡಿ, ಹಾಗೆಯೇ ಉಪ್ಪಿನ ದೀಪ ಹಚ್ಚೋದಕ್ಕೆ ದೇವ್ರ ಮನೇಲಿ ಒಂದು ಚಿಕ್ಕದಾಗಿ ರಂಗೋಲಿನ ಹಾಕಿ ದೀಪನೂ ಕೂಡ ಇವಾಗ ರೆಡಿ ಮಾಡಿಕೊಂಡು ದೇವ್ರ ಮನೇಲಿ ಇಟ್ಟಿದ್ದೀನಿ. ಹಾಗೆಯೇ ಕುಬೇರ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಒಂದು ತಟ್ಟೆಗೆ ಕುಬೇರ ರಂಗೋಲಿನ ಹಾಕಿ 9 ಕಾಯಿನ್ಗಳನ್ನ ಇಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮನ ಹಾಕಿ 9 ಕಾಯಿನ್ಗೂ ಕೂಡ 9 ಕೆಂಪು ಹೂನ ಇಟ್ಟು ದೇವ್ರ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾಯಿತು. ಹಾಗೆಯೇ ಇವತ್ತಿನ ತಿಂಡಿಗೆ ಬಾತ್ನ ಮಾಡಿದ್ದೆ, ಹಾಗೆಯೇ ನೈವೇದ್ಯಕ್ಕೆ ಪಾಯಸನ ಮಾಡಿದ್ದೆ. ಇನ್ನು ಮಕ್ಕಳು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವ್ರ ಪೂಜೆನ ಮಾಡಿ ಇವಾಗ ಅವರು ಕೂಡ ತಿಂಡಿ ಮಾಡ್ತಾಯಿದ್ದಾರೆ. ತಿಂಡಿ ಎಲ್ಲ ಆದಮೇಲೆ ಉಳಿದಿರೋ ಕೆಲಸಗಳೆಲ್ಲ ಮಾಡಿ ಮುಗಿಸಿ ಇವತ್ತು ಮಧ್ಯಾಹ್ನ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ನೈಟ್ ಒಂದು ರಿಸೆಪ್ಷನ್ ಇದೆ. ಅಮ್ಮನ ಮನೆ ಹತ್ರ ಎದುರುಗಡೆ ಮನೆ ಆಂಟಿ ಮಗಳದು ಮದುವೆ ಇದೆ. ನೈಟ್ ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಇವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಅಮ್ಮನ ಮನೆಗೆ ಹೋಗಿ ಸಂಜೆ ಎಲ್ಲರೂ ಒಟ್ಟಿಗೆ ನೈಟ್ ರಿಸೆಪ್ಷನ್ಗೆ ಹೋಗ್ತೀವಿ. ಮಧ್ಯಾಹ್ನ ನಾವು ಕೂಡ ಅಮ್ಮನ ಮನೆಗೆ ಬಂದ್ವಿ. ಬಂದು ಊಟ ಎಲ್ಲ ಆದಮೇಲೆ ಮಕ್ಕಳು ಕೂಡ ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಅಂತ ಹೇಳಿ ಸಂಜೆ ಹೊರಗಡೆ ಆಟ ಆಡ್ತಾಯಿದ್ರು. ತನು ಮತ್ತು ಮೋಹಿತ್, ಕುಶಲ್ ಮೂರು ಜನನೂ ಆಟ ಆಡ್ತಾಯಿದ್ದಾರೆ.
4, 3, 1. 4, 3, 1.
ಔಟ್ ನಾನು.
ಅಣ್ಣಂಗೆ.
ಗ್ರೇಟ್.
ಅಯ್ಯೋ, ಕಕ್ಕ.
ನಾವು ಕೂಡ ನೈಟು ರಿಸೆಪ್ಷನಿಗೆ ಬಂದ್ವಿ. ಇನ್ನು ಮಳೆ ಕೂಡ ಬರೋ ಹಾಗಿತ್ತು. ಹಾಗಾಗಿ ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಕೂಡ ಬೇಗನೆ ಹೊರಟ್ವಿ. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.